Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮನೆಯಲ್ಲೇ ಸರಳವಾಗಿ ನಾವು ಚಂಪಾಷಷ್ಠಿ ಅಥವಾ ಸ್ಕಂದಷಷ್ಠಿ ಪೂಜೆಯನ್ನು ಯಾವ ರೀತಿ ಮಾಡ್ಕೊಳ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವೊಬ್ಬರು ಹುತ್ತದ ಹತ್ರ ಅಥವಾ ನಾಗರಕಲ್ಲ ಹತ್ರ ಹೋಗಿ ತನಿ ಎರೆಯೋದಕ್ಕಾಗಲ್ಲ, ಮನೆಯಲ್ಲೇ ಬೆಳ್ಳಿ ನಾಗರಪ್ಪನ ವಿಗ್ರಹವನ್ನು ಇಟ್ಕೊಂಡಿರ್ತಾರೆ. ಅಥವಾ ಮನೆಯಲ್ಲೇ ವಿಗ್ರಹ ಇಲ್ಲದೇ ಇದ್ದರೂ ಕೂಡ ಹುತ್ತದ ಮಣ್ಣನ್ನು ಮನೆಗೆ ತೊಗೊಂಡು ಬಂದು ಮನೆಯಲ್ಲೇ ಸರಳವಾಗಿ ಯಾವ ರೀತಿ ಪೂಜೆ ಮಾಡ್ಕೊಳ್ಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನಾನು ಈಗಾಗಲೇ ಚಂಪಾಷಷ್ಠಿ ಅಥವಾ ಸ್ಕಂದಷಷ್ಠಿ ಯಾವ ದಿನದಂದು ಬಂದಿದೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಸಪ್ರೇಟ್ ವಿಡಿಯೋ ಇದೆ, ಅದನ್ನು ನೋಡ್ಬೋದು. ಇನ್ನು ಈ ಸ್ಕಂದಷಷ್ಠಿ ಅಥವಾ ಚಂಪಾಷಷ್ಠಿ ಪೂಜೆಯನ್ನು ಮಾಡೋರು ಉಪವಾಸವನ್ನು ಇದ್ದು ಮಾಡಿದ್ರೆ ತುಂಬ ಒಳ್ಳೆಯದು. ಉಪವಾಸ ಇಲ್ಲದೇ ಇದ್ದರೂ ಕೂಡ ಬೆಳಗ್ಗೆನೇ ಎದ್ದಿದ ತಕ್ಷಣ ನೀವು ಸ್ನಾನ ಮಾಡಿಕೊಂಡು ತಿಂಡಿ ತಿನ್ನೋದಕ್ಕಿಂತ ಮುಂಚೆನೇ ಪೂಜೆ ಮುಗಿಸಿ ಅನಂತರ ನೀವು ಊಟ ತಿಂಡಿಯನ್ನು ಮಾಡ್ಕೋಬೋದು. ಒಂದು ಸಪ್ರೇಟಾಗಿ ದೇವ್ರ ಮನೆಯಲ್ಲೇ ಒಂದು ಪೀಠವನ್ನು ಇಟ್ಟು ಅದರ ಮೇಲೆ ಜೋಡಿ ನಾಗಪ್ಪನ ರಂಗೋಲಿಯನ್ನು ಹಾಕ್ಕೊಂಡು ಅಕ್ಕಿ ಹಿಟ್ಟಿನಿಂದ ಅದಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡ್ಕೋಬೇಕು. ಅನಂತರ ಬೆಳ್ಳಿ ನಾಗಪ್ಪ ಇದ್ದರೆ ಆ ಬೆಳ್ಳಿ ನಾಗಪ್ಪನಿಗೆ ಗಂಧವನ್ನು ಕುಂಕುಮವನ್ನು ಏರಿಸಿ ಒಂದು ಪೀಠದ ಮೇಲೆ ಒಂದು ತಟ್ಟೆಯ ಒಳಗಡೆ ಆಗಲಿ ಅಥವಾ ಬಟ್ಲೊಳಗಡೆ ಆಗಲಿ ಇಟ್ಕೋಬೇಕು. ಯಾಕಂದರೆ ಹಾಲು ಹಾಕ್ತೀವಲ್ವ, ಚೆಲ್ಲು ಹೋಗಬಾರ್ದು ಅಂತ ತಟ್ಟೆ ಅಥವಾ ಬಟ್ಲನ್ನು ಇಟ್ಕೋಬೇಕು. ಅನಂತರ ಎರಡೂ ದೀಪಗಳನ್ನು ನಾಗಪ್ಪನ ಅಕ್ಕಪಕ್ಕ ಹಚ್ಚಿ ಇಡಬೇಕು. ನಾಗಪ್ಪ ಇಲ್ಲದೆ ಇರೋರು ಏನು ಮಾಡಿ ಅಂತಂದರೆ, ಹುತ್ತದ ಮಣ್ಣು ನಿಮ್ಮ ಮನೆ ಹತ್ರ ಎಲ್ಲಾದರೂ ಹುತ್ತ ಇದ್ದರೆ ಅಲ್ಲಿಂದ ಸ್ವಲ್ಪ ಮಣ್ಣನ್ನು ತೊಗೊಂಡು ಬಂದು ನಾಗಪ್ಪನ ಶೇಪ್ ಮಾಡೋಕ್ಕೆ ಬಂದರೆ ನಿಮಗೆ ಮಾಡಿ, ಇಲ್ಲಾಂದರೆ ಪರವಾಗಿಲ್ಲ. ಆ ಬಟ್ಲೊಳಗಡೆ ಆ ಮಣ್ಣನ್ನು ಇಟ್ಟು ಸೇಮ್ ನಾವು ಯಾವ ರೀತಿ ಇವಾಗ ವಿಡಿಯೋದಲ್ಲಿ ತೋರಿಸ್ತೀನೋ ಅದೇ ರೀತಿ ಹೂಗಳನ್ನು ಇಟ್ಟು ಗೆಜ್ಜೆ ವಸ್ತ್ರ ಹಾಕಿ ಅಂಗದಾರ ಹಾಕಿ ಅಲಂಕಾರವನ್ನು ಮಾಡಿ ತನಿಯನ್ನು ಕೂಡ ಅದೇ ಒಂದು ಹುತ್ತದ ಮಣ್ಣಿಗೆ ಎರಿಬೇಕಾಗತ್ತೆ. ಇವಾಗ ದೀಪಗಳಿಗೆ ಹೂಗಳನ್ನು ಇಟ್ಟು ದೀಪ ನಮಸ್ಕಾರ ಮಾಡ್ಕೊಂಡಿದ್ದೀನಿ. ಆನಂತರ ಇವಾಗ ನಾಗಪ್ಪನಿಗೆ ಹಾಗೆ ದೀಪಗಳಿಗೆ ಅಕ್ಷತೆಯನ್ನು ಅರ್ಪಿಸಿ ನಾಗಪ್ಪನಿಗೆ ತುಳಸಿಯನ್ನು ಅರ್ಪಿಸ್ತಾ ಇದ್ದೀನಿ. ತುಳಸಿ ತುಂಬಾ ಶ್ರೇಷ್ಠ ನಾಗಪ್ಪನಿಗೆ. ಹಾಗಾಗಿ ಇನ್ನು ಬೇರೆ ಹೂಗಳನ್ನು ಇಟ್ಟು ಕೂಡ ನೀವು ಅಲಂಕಾರವನ್ನು ಮಾಡ್ಕೋಬೋದು. ಇನ್ನು ಧೂಪವನ್ನು ಹಚ್ಚಿಟ್ಟಿದ್ದೀನಿ. ಹಾಗೆ ನಾಗಪ್ಪನ ನೈವೇದ್ಯಕ್ಕೆ ಹಣ್ಣುಗಳನ್ನು ಇಟ್ಕೊಂಡಿದ್ದೀನಿ. ಇನ್ನು ವಿಶೇಷವಾಗಿ ಹುತ್ತದ ಪೂಜೆ ಅಥವಾ ನಾಗರಪ್ಪನ ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ಹಸಿ ಅಕ್ಕಿ ತಂಬಿಟ್ಟು ಚಿಗಳಿ ಉಂಡೆ ಮಾಡೋದು ವಾಡಿಕೆ. ಅದನ್ನೇ ಮುಖ್ಯವಾಗಿ ನೈವೇದ್ಯಕ್ಕೆ ಅಂತ ನಾವು ಇಡಬೇಕಾಗತ್ತೆ. ಪೂಜೆ ಮಾಡೋರು ಷಷ್ಠಿ ಯಾರ ಮನೆಯಲ್ಲಿ ಪದ್ಧತಿ ಇರುತ್ತೋ ಅಂಥವ್ರು ಪೂಜೆ ಮಾಡ್ತಾಯಿದ್ರೆ ಈ ಹಸಿ ಅಕ್ಕಿ ತಂಬಿಟ್ಟು ಹಾಗೆ ಚಿಗಳಿ ಉಂಡೆನ ನೈವೇದ್ಯಕ್ಕೆ ಇಟ್ಕೊಳ್ಳೇಬೇಕು. ಅದರ ಜೊತೆ ನೆನೆಸಿರುವಂಥ ಕಡಲೆಕಾಳು ಹಾಗೆ ಅಕ್ಕಿ ಮತ್ತು ಕಡಲೆ ಬೇಳೆನೂ ಕೂಡ ಇಟ್ಕೋಬೋದು.
ಪಂಚಪಾತ್ರೆ ಉದ್ಧರಣೆಯಲ್ಲಿ ನೀರು ಇಷ್ಟನ್ನು ಕೂಡ ನೈವೇದ್ಯದಲ್ಲಿ ಇಡಬೇಕು. ಹಾಗೆ ವೀಳ್ಯದೆಲೆ, ಅಡಿಕೆ ತಾಂಬೂಲವನ್ನು ಕೂಡ ಇಡಬೇಕಾಗತ್ತೆ. ಇನ್ನು ತನಿ ಎರೆಯೋದಕ್ಕೆ ಹಸಿ ಹಾಲು ಜೊತೆಗೆ ಅದಕ್ಕೆ ತುಪ್ಪವನ್ನು ಕೂಡ ನೀವು ಹಾಕೋಬೋದು, ಅಥವಾ ಬರೀ ಹಾಲಲ್ಲಿ ಕೂಡ ತನಿ ಎರಿಬೋದು. ಇವಾಗ ಅಗರಬತ್ತಿಯನ್ನು ಹಚ್ಕೊಂಡು ಧೂಪವನ್ನು ತೋರಿಸ್ತಾ ಇದ್ದೀನಿ. ಧೂಪ ಆದಮೇಲೆ ಅರ್ಚನೆಯನ್ನು ಮಾಡಬೇಕು. ತುಳಸಿಯಿಂದ ಆಗಲಿ ಅಥವಾ ಅಕ್ಷತೆಯಿಂದ ಆಗಲಿ ಬಿಡಿ ಹೂಗಳಿಂದ ಆಗಲಿ ಯಾವುದರಿಂದ ಬೇಕಿದ್ರೂ ನೀವು ಅರ್ಚನೆಯನ್ನು ಮಾಡ್ಬೋದು. ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟೋತ್ತರವನ್ನು ಹೇಳಿಕೊಂಡು ಅರ್ಚನೆಯನ್ನು ಮಾಡಬೇಕಾಗತ್ತೆ. ಮನೆಯಲ್ಲೇ ಪೂಜೆ ಮಾಡೋರು ಇದನ್ನೆಲ್ಲ ಮಾಡಿ, ಹುತ್ತದ ಹತ್ರ ಮಾಡೋರು ನೀವೇನು ನೈವೇದ್ಯಕ್ಕೆ ಅಂತ ತೊಗೊಂಡೋಗಿರ್ತೀರೋ ಅದನ್ನೆಲ್ಲದೂ ಕೂಡ ಒಂದು ಬಾಳೆ ಎಲೆ ಮೇಲೆ ಇಟ್ಟು ಅನಂತರ ನಾಗಪ್ಪನ ಪೂಜೆಯನ್ನು ಯಾವ ರೀತಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನೋ ಅದೇ ರೀತಿ ಮಾಡ್ಕೊಂಡು ಬನ್ನಿ. ಮೊದಲು ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು ಹೂಗಳನ್ನು ಹಾಕಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಧೂಪವನ್ನು ತೋರಿಸಿ ನೈವೇದ್ಯವನ್ನು ಮಾಡಿ ಅನಂತರ ಆರತಿಯನ್ನು ಮಾಡಿ. ಎಲ್ಲ ಆದಮೇಲೆ ಕೊನೆಯದಾಗಿ ತನಿಯನ್ನು ಎರೆದು ಆನಂತರ ದಾರವನ್ನು ಸುತ್ತಿ ಬರ್ತಾರೆ. ಇನ್ನು ನಾಗರ ಪಂಚಮಿ ದಿನ ಆಗಲಿ ಅಥವಾ ನಾಗರು ಮಾಡ್ತಾಯಿದ್ದೀವಿ, ಷಷ್ಠಿ ಪೂಜೆ ಮಾಡ್ತಾಯಿದ್ದೀವಿ, ತನಿ ಎರಿತಾ ಇದ್ದೀವಿ ಅಂದರೆ ಒಂದು ಉಪವಾಸವನ್ನು ಇದ್ದು ತನಿ ಎರಿಬೇಕು. ಜೊತೆಗೆ ಮನೆಯಲ್ಲಿಯೂ ಕೂಡ ಮಾಂಸಾಹಾರವನ್ನು ಮಾಡಬಾರ್ದು, ಒಗ್ಗರಣೆ ಹಾಕಿ ಮಾಡಿರುವಂಥ ಅಡುಗೆಯನ್ನು ಸೇವಿಸಬಾರ್ದು, ಕರಿಯೋ ಅಂಥದ್ದು, ಹುರಿಯೋ ಅಂಥದ್ದು, ಘಾಟು ಮಾಡುವಂಥದ್ದು ಮನೆಯಲ್ಲಿ ಆ ಥರದ್ದೆಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ಸಾತ್ವಿಕ ಆಹಾರವನ್ನು ಅವತ್ತಿನ ದಿನ ಸೇವನೆ ಮಾಡಬೇಕು. ನೋಡಿ, ಇವಾಗ ಮನೆಯಲ್ಲೇ ತನಿ ಎರಿತಾ ಇದ್ದೀವಿ. ಮನೆಯಲ್ಲಿ ಯಾರ್ಯಾರು ಇರ್ತಾರೋ ಅವರೆಲ್ಲರ ಕೈಯಲ್ಲೂ ಕೂಡ ಈ ರೀತಿ ಹಾಲನ್ನು ನಾಗಪ್ಪನ ಮೇಲೆ ಹಾಕಿಸ್ಬೇಕು. ಮನೆಯಲ್ಲಿ ಅಥವಾ ನಾಗರಕಲ್ಲಿನ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಯಾರಿಗೂ ಕೂಡ ಚರ್ಮ ರೋಗಗಳು ಕಾಣಿಸ್ಕೊಳಲ್ಲ, ಆರೋಗ್ಯವಂತರಾಗಿ ಇರ್ತಾರೆ. ಹಾಗೆ ಕೆಲವರಿಗೆ ಮಕ್ಕಳಾಗಿರೋಲ್ಲ, ಅಂಥವ್ರಿಗೂ ಕೂಡ ನಾಗಪ್ಪನ ಪೂಜೆ ಮಾಡೋದ್ರಿಂದ ಆ ಸಂತಾನ ಭಾಗ್ಯ ಅನ್ನೋದನ್ನು ಆ ಸ್ವಾಮಿ ಕರುಣಿಸ್ತಾರೆ. ಇನ್ನು ಮನೆಯಲ್ಲೇ ಪೂಜೆ ಮಾಡೋರು ಕೆಂಪು ನೀರಿನ ಆರತಿಯನ್ನು ಕೂಡ ಕದಲಿಸೋದಕ್ಕಿಂತ ಮುಂಚೆ ಮಾಡಿ ಅನಂತರ ನೀವು ದೇವರ ವಿಸರ್ಜನೆಯನ್ನು ಮಾಡ್ಬೋದು. ಸಂಜೆಗೆ ಮತ್ತೊಮ್ಮೆ ಪೂಜೆಯನ್ನು ಮಾಡಿ ವಿಸರ್ಜನೆಯನ್ನು ಮಾಡಬೇಕಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮನೆಯಲ್ಲೇ ಸರಳವಾಗಿ ಚಂಪಾಷಷ್ಠಿ ಅಥವಾ ಸ್ಕಂದ ಷಷ್ಠಿ ಪೂಜೆಯನ್ನು ಮನೆಯಲ್ಲಿ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.